ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಜನಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜೈ ಶ್ರೀರಾಮ್. ನಿನ್ನೆ ಎಲ್ಲೆಲ್ಲಿ ನೋಡ್ರು ಜೈ ಶ್ರೀರಾಮ್ ಘೋಷಣೆ ಎಲ್ಲ ಕಡೆಗೂ ಬರ್ತಾ ಇತ್ತು, ಎಲ್ಲೆಲ್ಲಿ ನೋಡ್ರು ಬರ್ತಾ ಇತ್ತು. ಆಹ್, ಭಾಳ ಖುಷಿ, ಭಾಳ ಸಂತೋಷ. ಇವತ್ತು ಕೂಡ ಅದೇ ಗುಂಗು ನಡೀತಾ ಇರಲಿ. ಸದಾ ಶ್ರೀರಾಮ ನಾಮ ಜಪ ಪ್ರತಿಯೊಬ್ಬರ ಮೈ ಮನಸ್ಸು ಮತ್ತು ಮಾತುಗಳಲ್ಲಿ ಇರಲಿ ಅಂತ ಕೇಳ್ಕೊಳ್ತೀನಿ ನಾನು. ಯಾಕಂದರೆ ರಾಮ ಬಂದು ಮರ್ಯಾದಾ ಪುರುಷೋತ್ತಮ, ರಾಮ ಮರ್ಯಾದಾ ಪುರುಷೋತ್ತಮ ಎಂದು ಕೂಡ ತನ್ನ ಮರ್ಯಾದೆಯನ್ನು ಕಳ್ಕೊಳ್ಳುವಂಥ ಕೆಲಸ ಎಲ್ಲೂ ಮಾಡಲಿಲ್ಲ. ಎಲ್ಲ ಕಡೆ ತನ್ನ ಮರ್ಯಾದೆಯನ್ನು, ತನ್ನ ವಂಶಸ್ಥರ ಮರ್ಯಾದೆಯನ್ನು, ತನ್ನ ತಂದೆ ತಾಯಂದ್ರ ಮರ್ಯಾದೆಯನ್ನು ಹಾಗೂ ತನ್ನನ್ನು ನಂಬಿದವರಂಥ ಮರ್ಯಾದೆಯನ್ನು ಕಾಪಾಡುವಲ್ಲಿ ಸದಾ ಸರ್ವದಾ ತಾನೇ ಮುಂದೆ ನಿಂತು ಅನೇಕ ಶುಭ ಕಾರ್ಯಗಳನ್ನು ಮಾಡಿಕೊಟ್ಟಂತಹ ಈ ಪ್ರಭು ಶ್ರೀರಾಮಚಂದ್ರ ಮರ್ಯಾದಾ ಪುರುಷೋತ್ತಮನಲ್ಲದೆ ಇನ್ನೇನು ಅಲ್ವಾ? ಇವತ್ತಿನ ವಾಸ್ತು ಟಿಪ್ಸ್ ಅದ್ರ ಮೇಲೆ ಕೊಟ್ಬಿಡ್ತೀನಿ. ಏನು ಅಂತನ್ನೋದಾದ್ರೆ, ಜೀವನದಲ್ಲಿ ನಿಮ್ಮ ಜೀವನ ಕೂಡ ತುಂಬ ಚೆನ್ನಾಗಿರ್ಬೇಕು, ಮನೆಯಲ್ಲಿ ಎಲ್ಲರೂ ಕೂಡ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು. ಹಾಗೇನೆ ನಿಮ್ಮದು ಒಂದು ರಾಮರಾಜ್ಯ, ಒಂದೊಂದು ಮನೆಯಲ್ಲೂ ಕೂಡ ರಾಮರಾಜ್ಯ ಶುರು ಆಯಿತು ಅಂತಂತಂದ್ರೆ ಆ ಬೀದಿಲಿ ರಾಮರಾಜ್ಯ ಶುರು ಆಗುತ್ತೆ. ಬೀದಿಲಿ ಶುರು ಆಯ್ತು ಅಂತಂದ್ರೆ ಆ ಕೇರಿಲಿ ಶುರು ಆಗುತ್ತೆ. ಕೇರಿಲಿ ಶುರು ಆಯ್ತು ಅಂದ್ರೆ ಊರಿಗೆ ಶುರು ಆಗುತ್ತೆ. ಊರಿಗೆ ಶುರು ಆಯ್ತು ಅಂತಂದ್ರೆ ರಾಜ್ಯಕ್ಕೆ ಶುರು ಆಗುತ್ತೆ. ರಾಜ್ಯಕ್ಕೆ ಆಯ್ತು ಅಂದ್ರೆ ಇಡೀ ರಾಷ್ಟ್ರಕ್ಕಾಗುತ್ತೆ. ಇಡೀ ರಾಷ್ಟ್ರಕ್ಕೆ ಶುರು ಆಯ್ತು ಅಂದ್ರೆ ಇಡೀ ಪ್ರಪಂಚದಾದ್ಯಂತ ರಾಮರಾಜ್ಯ ಬರೋದ್ರಲ್ಲಿ ಅನುಮಾನವೇ ಇಲ್ಲ. ಹಾಗಾಗಿ ನಮ್ಮ ಮನೆಯಲ್ಲೂ ಕೂಡ ರಾಮರಾಜ್ಯ ನಡಿಬೇಕು, ನಾವು ಜೀವನದಲ್ಲಿ ಮಹತ್ತರವನ್ನು ಸಾಧಿಸಬೇಕು, ಬೃಹತ್ತನ್ನು ಸಾಧಿಸಬೇಕು ಅಂತನ್ನುವಂಥ ಮನೋಭಾವ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಮನೆಯಲ್ಲಿ, ಮನೆಯ ಪೂರ್ವ ಭಾಗದಲ್ಲಿ ರಾಮ ದರ್ಬಾರ್ ಅಂತ ಬರುತ್ತೆ. ರಾಮ ದರ್ಬಾರ್ ನಡೆಸ್ತಾ ಇರುವಂಥದ್ದು ಏನಾಗಿರುತ್ತೆ, ಎಲ್ಲ ಮುಗಿಸ್ಕೊಂಡು ಬಂದು ವನವಾಸನ ಮುಗಿಸ್ಕೊಂಡು ರಾವಣನ ಮೇಲೆ ಯುದ್ಧ ಮುಗಿಸ್ಕೊಂಡು ಎಲ್ಲ ಬಂದಾದ್ಮೇಲೆ ರಾಮ ಪಟ್ಟಾಭಿಷೇಕ ಆದ ಮೇಲಿಂದ ತನ್ನ ಆಸ್ಥಾನದಲ್ಲಿ ರಾಮ, ಸೀತಾ, ಲಕ್ಷ್ಮಣ, ಭರತ, ಶತ್ರುಘ್ನ, ಆಂಜನೇಯ ಮತ್ತು ತನ್ನ ಎಂಟೈರ್ ಪರಿವಾರ ಎಲ್ಲರೂ ಇರುವಂತಹ ಒಂದು ಉತ್ತಮವಾದಂತಹ ಒಂದು ಚಿತ್ರ ಬರುತ್ತೆ. ಅದಕ್ಕೆ ರಾಮ ದರ್ಬಾರ್ ಚಿತ್ರ ಅಂತ ಹೇಳ್ತೀನಿ. ಸೊ ನಮ್ಮ ಮನೆಯು ಕೂಡ ರಾಮ ರಾಜ್ಯವಾಗಬೇಕು. ನಮ್ಮ ಮನೆಯಲ್ಲೂ ಕೂಡ ರಾಮನಾಮದ ಸಂಕಲ್ಪ ಬೆಳೆದು ಎಲ್ಲರಲ್ಲೂ ಕೂಡ ಒಂದು ನ್ಯಾಯ, ನೀತಿ, ಧರ್ಮ ಮತ್ತು ಉತ್ತಮವಾದಂಥ ಶುಭ ಸಂಕಲ್ಪಗಳನ್ನು ಮಾಡುವಂಥ ಮನೋಬಲ, ಮನೋಶಕ್ತಿಯನ್ನು ಬೆಳೆಸ್ಕೊಳ್ಳೋದಕ್ಕೆ ಉತ್ತಮವಾದಂಥ ಒಂದು ಸಾಧನ ಈ ರಾಮ ದರ್ಬಾರ್. ಇದನ್ನು ಮನೆಯ ಪೂರ್ವ ಭಾಗದಲ್ಲಿ ಇಡೋದ್ರಿಂದ ಖಂಡಿತವಾಗ್ಲೂ ಕೂಡ ದರ್ಬಾರ್ ಚೆನ್ನಾಗೇ ಇರುತ್ತೆ. ಮಾಡ್ಕೊಳ್ಳೋಣ ಅಲ್ವಾ? ಮಾಡ್ಕೊಳ್ಳಿ. ಯಾರಿಗೆಲ್ಲ ಇಚ್ಛೆ ಇರುತ್ತೋ ಅದನ್ನು ಮನೆಯ ಪೂರ್ವ ಭಾಗದಲ್ಲಿ ಮಾಡುವಂಥದ್ದು. ಇದು ವಿಶೇಷವಾಗಿ ಒಂದು ವಾಸ್ತು ಟಿಪ್ಸ್.
ಪ್ರಶ್ನೆಗಳು ಏನು ಅಂತಂದಾಗ ಒಬ್ರು ಕೇಳ್ತಾ ಇದ್ದಾರೆ, ಗುರುಗಳೇ ಮಿಡ್ ಲ್ಯಾಂಡಿಂಗ್ ಹೆಂಗೆ ಕೌಂಟ್ ಮಾಡಬೇಕು ಅಂತ. ನೋಡಿ ಏನಾಗುತ್ತೆ ಅಂತಾರೆ, ಇವಾಗ ಹತ್ತಡಿ ರೂಫ್ ಹೈಟ್ ಇತ್ತು ಅಂತಂದರೆ ನಾನು ಆರ್ಕಿಟೆಕ್ಟ್ ಆಗಿ ನಂಗೆ ಚೆನ್ನಾಗಿ ಗೊತ್ತು. ಗ್ರೌಂಡು ಈಗ ಗ್ರೌಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್ಗೆ ಹೋಗ್ಬೇಕಾದ್ರೆ ಸುಮಾರು ಇಪ್ಪತ್ತು ಇಪ್ಪತ್ತೊಂದು ಬರ್ತದೆ. ಮನೆ ಒಳಗಡೆನೆ ಇತ್ತು ಅಂತಂತಾರೆ, ಮನೆಯ ಗ್ರೌಂಡ್ ಫ್ಲೋರ್ ಒಳಗಡೆಯಿಂದ ಫಸ್ಟ್ ಫ್ಲೋರ್ಗೆ ಹೋಗೋದು ಅಂತಂದರೆ ಸಾಧಾರಣವಾಗಿ ಎಂಟು ಮೀಟರ್ ಹದಿನೆಂಟು ಬರ್ತದೆ. ಓಕೆ, ಏಳು ಇಂಚು ಹೈಟು ಅಂತ ಇಟ್ಕೊಂಡ್ರೆ ಮೆಟ್ಲ ಹೈಟು ಹದಿನೆಂಟು ಬರುತ್ತೆ. ಇಲ್ಲ ಆರು ಅಂತ ಇಟ್ಕೊಂಡ್ರೆ ಇಪ್ಪತ್ತು ಇಪ್ಪತ್ತೊಂದು ಈ ಥರ ಎಲ್ಲ ಬರುತ್ತೆ. ಕಾನ್ಸೆಪ್ಟ್ ಸಿಂಪಲ್, ಬಲಗಾಲಿಂದ ಶುರು ಮಾಡದೆ ಲ್ಯಾಂಡಿಂಗಿಗೆ ಕಾಲು ಇಡಬೇಕಾದ್ರೆ ಬಲಗಾಲಲ್ಲೇ ಇಡಬೇಕು. ಏನು ಫೈನಲ್, ಈಗ ಗ್ರೌಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದಾರೆ, ಫೈನಲ್ ಅಲ್ಲಿ ಹೋದಾಗ ಇನ್ ಫರ್ದರ್ ಮೆಟ್ಲಿಲ್ಲ, ಅಲ್ಲಿ ಕಾಲಿಟ್ಟೆ ಅಲ್ಲಿ ಬಲಗಾಲ ಇಡಬೇಕು. ಯಾಕೆ ಬಲಗಾಲನ ಇಡಬೇಕು ಅಂದರೆ ಬಲಗಾಲನ ಇಟ್ಟರೆ ನಿಮ್ಮ ಎಡ ಮೆದುಳು ತುಂಬ ಚೆನ್ನಾಗಿ ಕೆಲಸವನ್ನ ಮಾಡುತ್ತೆ. ಎಡ ಮೆದುಳು ಏನು ಲಾಜಿಕ್, ಬಲ ಮೆದುಳು ಏನು ಮ್ಯಾಜಿಕ್. ಎಲ್ಲೇ ಹೋದಾಗಲೂ ಕೂಡ ಫಸ್ಟ್ ಲಾಜಿಕ್ ವರ್ಕ್ ಆಗಬೇಕು, ಆಮೇಲೆ ಮ್ಯಾಜಿಕ್ಕು. ಬಂದಾಗ ಪ್ರಜ್ಞಾಸ್ಥಿತಿ ಬರಬೇಕು ನನಗೆ. ನಾನು ಎಲ್ಲಿ ಬಂದಿದ್ದೀನಿ, ಏನಕ್ಕೆ ಬಂದಿದ್ದೀನಿ, ಏನು ಮಾಡಬೇಕು, ಎಂಥದನ್ನು ಮಾಡಬೇಕು, ಏನನ್ನ ಸಾಧನೆ ಮಾಡಬೇಕು, ಇದರ ಪ್ರಜ್ಞೆಯನ್ನು ಕೊಡುವಂಥದ್ದು ಲಾಜಿಕ್. ಓಕೆ, ಹಾಗಾಗಿ ಬಲಗಾಲನ ಇಡಬೇಕು. ನೀವು ಲ್ಯಾಂಡಿಂಗಲ್ಲಿದ್ದಾಗ ಎರಡು ಮೂರು ಸ್ಟೆಪ್ ಇಡ್ತೀರಾ, ಮತ್ತೆ ಇಟ್ಕೊಂಡು ಹೋಗ್ತೀರಾ, ನಿಮ್ಮ ಮೈಂಡಲ್ಲಿ ಇದನ್ನೇ ಕ್ಯಾಲ್ಕುಲೇಟ್ ಇಟ್ಕೊಳ್ಳಿ, ತೊಗೊಂಡೋಗಿ ಲ್ಯಾಂಡ್ ಆಗ್ಬೇಕಾದ್ರೆ ಫೈನಲ್ ಆಗಿ ತಗೋಬೇಕು. ಮಿಡ್ ಲ್ಯಾಂಡಿಂಗ್ ಒಂದೇ ಬರುತ್ತೆ, ತುಂಬ ದೊಡ್ಡದಿದ್ರೆ ಎರಡು ಬರ್ಬೋದು, ಇಲ್ಲ ಅಂತಂದ್ರೆ ಸಾಧಾರಣ ಒಂದೇ ಮಿಡ್ ಲ್ಯಾಂಡಿಂಗ್ ಬರುತ್ತೆ. ಎಷ್ಟಾಗುತ್ತೆ ಸಾಧಾರಣ ಒಬ್ಬೊಬ್ರದ್ದು ಏನು ಮಾಡ್ತಾರೆ, ಹತ್ತು ಮೆಟ್ಲು ಹನ್ನೊಂದನೇದು, ಇಲ್ಲ ಕೆಲವರು ಹನ್ನೆರಡು ಮೆಟ್ಲು ಹದಿಮೂರನೇದು ಮಿಡ್ ಲ್ಯಾಂಡಿಂಗ್ ಬರುತ್ತೆ. ಈ ಥರ ಇರುತ್ತೆ. ಸೊ ಎಲ್ಲೇ ಇಟ್ಟರು ಇಷ್ಟು ಸಿಂಪಲ್, ಇಷ್ಟು ಲಾಜಿಕ್ ತಿಳ್ಕೊಂಬಿಡಿ. ಎಲ್ಲೇ ಹೋದ್ರೂ ಕೂಡ ಫೈನಲ್ ಹೆಜ್ಜೆ ನಿಮ್ಮ ಬಲ ಹೆಜ್ಜೆ. ಓಕೆ, ಇದು ನಿಮ್ಮ ಪ್ರಶ್ನೆಗೆ ಉತ್ತರ. ಮತ್ತೊಬ್ರು ಹೋದ್ಸಲ ವಾಯುವ್ಯ, ಈ ಸಲ ಪಶ್ಚಿಮ ವಾಯುವ್ಯ ಬೆಳೆದಿದ್ದರೆ ಏನು ಗುರುಗಳೇ ಅಂತ ಕೇಳ್ತಾರೆ. ಪಶ್ಚಿಮ ವಾಯುವ್ಯ ಬೆಳೆದಿತ್ತು ಅಂತಂದ್ರೆ ಸರಿಯಾಗಿ ನೀವು ಕೇಳಿರೋ ಪ್ರಶ್ನೆ, ಪಶ್ಚಿಮ ವಾಯುವ್ಯ, ವೆಸ್ಟ್ ಆಫ್ ನಾರ್ತ್ ವೆಸ್ಟ್, ಪಶ್ಚಿಮ ವಾಯುವ್ಯ ಜಾಸ್ತಿ ಬೆಳೆದಿತ್ತು ಅಂತಂದ್ರೆ ಏನಾಗುತ್ತೆ ಅಂದ್ರೆ ಈ ಮನೆಯಲ್ಲಿ ಇರುವಂತವರಿಗೆ ಅನೇಕರಿಗೆ ದುಃಖ, ದುಗುಡ, ದುಮ್ಮಾನ ಮೂರು ಕೂಡ ಇರುತ್ತೆ. ಡಿಪ್ರೆಷನ್ ಇರುತ್ತೆ, ಆಂಗ್ಸೈಟಿ ಇರುತ್ತೆ, ಟೆನ್ಷನ್ ಇರುತ್ತೆ. ಇವೆಲ್ಲಾನು ಇದೆಯಾ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಮನೆಯಲ್ಲಿ ಸದಾ ದುಃಖ ಇರುತ್ತೆ, ಸದಾ ದುಗುಡ ಇರುತ್ತೆ, ಸದಾ ದುಮ್ಮಾನ ಇರುತ್ತೆ, ಡಿಪ್ರೆಷನ್ನು, ಆಂಗ್ಸೈಟಿ, ಅಯ್ಯೋ ಟೆನ್ಷನ್ನು, ಯಾಕಪ್ಪ ಬೇಕು ಈ ಜೀವನ, ಏನಕ್ಕೆ ಬೇಕು, ಎಂಥದಕ್ಕೆ ಬೇಕು ಜೀವನ, ಈ ರೀತಿ ಯೋಚನೆ ಮಾಡೋ ರೀತಿಲಿ ಮಾಡ್ಬಿಟ್ಟಿರ್ತದೆ ನಿಮ್ಮನ್ನ. ಕಾರಣಗಳನ್ನ ಹುಡುಕ್ತಾ ಹೋದ್ರೆ ಕಾರಣಗಳೇ ಸಿಗಲ್ಲ. ಯಾವ್ದಕ್ಕೋಸ್ಕರ ನಾನು ಹಿಂಗಿದ್ದೀನಿ, ನಾನು ಯಾಕೆ ಹಿಂಗಾದೆ, ಪ್ರಶ್ನೆಗಳು ಹಾಕೊಂಡ್ರೆ ಉತ್ತರವೇ ಇಲ್ಲ. ಆದರೂ ದುಃಖ, ದುಗುಡ, ದುಮ್ಮಾನ ನಿಮ್ಮನ್ನ ಬಿಟ್ಟಿದ್ದಲ್ಲ, ಕಾಡ್ತಾ ಇದೆಯಾ ಇದ್ರೆ ಹೇಳಿ ನನಗೆ, ಅದಕ್ಕೇನು ಬೇಕೋ ಪರಿಹಾರ ಕೊಡ್ತೀನಿ. ಸಾಧಾರಣವಾಗಿ ಇದರ ಪರಿಣಾಮ ಏನು ಅಂತ ಕೇಳಿದ್ದೀರಾ ನೀವು. ವೆಸ್ಟ್ ಆಫ್ ನಾರ್ತ್ ವೆಸ್ಟ್, ಪಶ್ಚಿಮ ವಾಯುವ್ಯ ಬೆಳೆದಿದ್ದರೆ ಇದರ ಪರಿಣಾಮ ಏನು ಅಂತ ಕೇಳಿದ್ದೀರಾ. ಅದಕ್ಕೆ ನಾನು ಕೊಡ್ತಿರೋಂಥ ಉತ್ತರ. ಹೀಗೇನಾದ್ರು ಇತ್ತು ಅಂದ್ರೆ ಮುಂದೆ ತಿಳಿಸಿ, ಅದಕ್ಕೆ ಏನು ಬೇಕೋ ಪರಿಹಾರವನ್ನ ಸೂಚಿಸ್ತೇನೆ. ಓಕೆ, ಭಗವಂತ ಎಲ್ಲರಿಗೂ ಕೂಡ ಆಯುಷು, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನ ಯಥೇಚ್ಛವಾಗಿ ಕೊಡಲಿ. ರಾಮನಾಮ ಸತ್ಯ ಹೇ ರಾಮನ ನಾಮ ಸದಾ ಸತ್ಯ. ಸೊ ರಾಮನಾಮ ಜಪವನ್ನು ಮಾಡ್ತಾ ಹೋಗೋಣ, ರಾಮ ರಾಜ್ಯವನ್ನು ಮಾಡೋಣ, ರಾಮ ರಾಷ್ಟ್ರವನ್ನು ಮಾಡೋಣ, ರಾಮ ಪ್ರಪಂಚವನ್ನೇ ಸೃಷ್ಟಿ ಮಾಡುವ ಶಕ್ತಿ ಸಾಮರ್ಥ್ಯ ಭಗವಂತ ಶ್ರೀರಾಮಚಂದ್ರ ನಮ್ಮೆಲ್ರಿಗೂ ಕೊಟ್ಟಿದ್ದಾನೆ. ನಾವೆಲ್ಲರೂ ಕೂಡ ಅವನ ಅನುಯಾಯಿಗಳಾಗಿ, ಅವನ ಪಾಲಕರಾಗಿ ಜಗತ್ತಿನ ಸುಖ ಶಾಂತಿ ನೆಮ್ಮದಿಗೋಸ್ಕರ ಎಲ್ಲರೂ ಕೂಡ ಪಣ ತೊಡೋಣ, ಬಾಳೋಣ, ಬದುಕೋಣ, ಅತ್ಯುತ್ತಮವಾದಂತಹ ಜೀವನವನ್ನು ನಡೆಸೋಣ ಅಂತ ಹೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.